ಅದಕ್ಕೋಸ್ಕರವಾಗಿ ವಾತಾವರಣವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದರ ಜೊತೆ ಈ ಹರಿಹರದ ಮೂಲೆಯ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂತಹ ಒಂದು ಉತ್ತಮವಾದಂತ ಶಿಕ್ಷಣವನ್ನ ನೀಡ್ತಕ್ಕಂಥ ಒಂದು ಸಾಹಸವನ್ನು ಮಾಡಿರ್ತಕ್ಕಂಥ ಇಬ್ಬರು ಶ್ರೀಗಳಿಗೆ ನಮ್ಮ ತಾಲೂಕಿನ ಪರವಾಗಿ ನಾನು ಹೃದಯಪೂರ್ವಕವಾದಂಥ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇವತ್ತು ಶ್ರೀಗಳವರು ಹೇಳಿದಾಗೆ ವಾಲ್ಮೀಕಿ ಶ್ರೀಗಳವರು ಒಂದು ಪೀಠವನ್ನು ಇರೋ ಸಂದರ್ಭದಲ್ಲೂ ನಾನು ಶಾಸಕನಾಗಿದ್ದೆ. ಅದೇ ರೀತಿ ಶ್ರೀ ವೇಮಾನಂದ ಸ್ವಾಮೀಜಿಯವರು 2008-9ರಲ್ಲಿ ನಮ್ಮ ಲಕ್ಷ್ಮಣ್ ರೆಡ್ಡಿಯವರ ಜಮೀನು, ಲಕ್ಷ್ಮಣ್ ರೆಡ್ಡಿಯವರ ಜೊತೆಗೆ ಈ ಜಮೀನಿಗೆ, ಈ ತೋಟಕ್ಕೂ ಕೂಡ ನಾನು ಅವ್ರ ಜೊತೆ ನಾನು ಬಂದಿದ್ದೀನಿ. ನಂತರ ಆ ಲಕ್ಷ್ಮಣ್ ರೆಡ್ಡಿ ಅವರು ಹೇಳ್ತಾ ಇದ್ರು, ಇಲ್ಲ ಇಲ್ಲೊಂದು ಮಠಕ್ಕೆ ನನ್ನ ಎಲ್ಲ ಈ ಜಮೀನನ್ನ ಕೊಡೋಣ ಅಂತ ತೀರ್ಮಾನ ಮಾಡಿದ್ದೀನಿ ಅಂತ ಕೂಡ ಲಕ್ಷ್ಮಣ್ ರೆಡ್ಡಿ ಅವರು ಹೇಳ್ತಿದ್ರು. ಅವರ ಒಂದು ಸಹಕಾರದಿಂದ ಸಮಾಜದ ಎಲ್ಲರೂ ಕೈ ಜೋಡಿಸಿ ಇವತ್ತು ಈ ಒಂದು ರೆಡ್ಡಿ ಮಹಾಸಂಸ್ಥಾನ ನಮ್ಮ ತಾಲೂಕಿನ ಹೊಸಹಳ್ಳಿಯಲ್ಲಿ ಆಗಿರ್ತಕ್ಕಂಥದ್ದು ನಿಜವಾಗ್ಲೂ ನಮ್ಮ ತಾಲೂಕಿನವರು ಭಾಗ್ಯವಂತರು. ಅದರಲ್ಲೂ ಇಂತಹ ಒಂದು ಉತ್ತಮ ವಿದ್ಯಾಸಂಸ್ಥೆಯನ್ನ ಇಲ್ಲಿ ಪ್ರಾರಂಭ ಮಾಡಿದ್ದಕ್ಕೋಸ್ಕರವಾಗಿ ಇವತ್ತು ಅನೇಕ ಮಕ್ಕಳು ಒಳ್ಳೆಯ ಶಿಕ್ಷಣವನ್ನ ಪಡಿತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ದಾವಣಗೆರೆ ಜಿಲ್ಲೆ SSLC ಫಲಿತಾಂಶದಲ್ಲಿ 23ನೇ ಸ್ಥಾನದಲ್ಲಿದೆ. ನನ್ನ ಆಸೆ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆ SSLC ಫಲಿತಾಂಶದಲ್ಲಿ 10ನೇ ಸ್ಥಾನದ ಒಳಗೆ ಬರುವಂತಹ ಪ್ರಯತ್ನವನ್ನ ಶಿಕ್ಷಕರು ಮಾಡಬೇಕು. ದಾವಣಗೆರೆ ಜಿಲ್ಲೆ ಉತ್ತಮ ಫಲಿತಾಂಶ ಬರಲಿಕ್ಕೆ ಹರಿಹರ ತಾಲೂಕಿನಿಂದ ಉತ್ತಮವಾದಂತಹ ಕೊಡುಗೆಯನ್ನು ಕೂಡ ನಾವೆಲ್ಲರೂ ಸೇರಿ ನೀಡಬೇಕು ಅಂತಕ್ಕಂಥ ಮಾತನಾಡುತ್ತಾ, ಇಂದು ಮತ್ತು ನಾಳೆ ನಿಮ್ಮೆಲ್ಲ ಮನರಂಜನೆ ಕಾರ್ಯಕ್ರಮವನ್ನು ಮುಗಿಸಿ ಇನ್ನ ರೀತಿ ನಿಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ಓದುವತ್ತ, ಪರೀಕ್ಷೆಯತ್ತ ಗಮನ ಹರಿಸಿ ಉತ್ತಮ ಅಂಕದೊಂದಿಗೆ ಈ ಶಾಲೆಗೆ, ಶ್ರೀಗಳವರ ಮಕ್ಕಳಿಗೆ ಶುಭವನ್ನು ಹಾರೈಸಿ ಶ್ರೀಗಳವರ ಒಂದು ಆಶೀರ್ವಾದದಿಂದ ಒಳ್ಳೆಯದಾಗಲಿ ಅಂತೇಳಿ ನಾನು ಮಾತು
ನಿಜಕ್ಕೂ ತುಂಬಾ ಸಂತೋಷ ಅನ್ಸುತ್ತೆ. ಮತ್ತು ಗುರುಗಳಿಗೂ ಸಹ ನಾವು ಆಭಾರಿ. ಆಕ್ಚುಲಿ ಎಲ್ಲಾ ಪೋಷಕ ಮಿತ್ರರು ಗುರುಗಳಿಗೆ ಜೋರು ಚಪ್ಪಾಳೆ ಮೂಲಕ ಒಳ್ಳೆಯ ಶಿಕ್ಷಣ ಕೊಡೋದಕ್ಕೆ ನಾವೆಲ್ಲ ಅಭಿನಂದಿಸಬೇಕು ಇಂಥ ಹಳ್ಳಿಯ ಗ್ರಾಮಾಂತರ ಮಟ್ಟದಲ್ಲೂ ಸಹ. ತದನಂತರ ನಾವು ಹೇಳೋದಾದ್ರೆ ಆಕ್ಚುಲಿ ನಮ್ದೆಲ್ಲ ಟೈಲ್ಯಾಂಡ್, ಹರಿಹರ ತಾಲೂಕಿನ ನಾವೆಲ್ಲ ಟೈಲ್ಯಾಂಡ್ ಜಮೀನುಗಳು, ನೀರು ಸರಿಯಾಗಿ ಸಿಗೋದಿಲ್ಲ, ತುಂಬಾ ಕಷ್ಟ ಪರಿಸ್ಥಿತಿ. ಅದಕ್ಕೋಸ್ಕರ ನಮ್ಮ ಮಕ್ಳಿಗೆ ಏನಾದ್ರೂ ನಾವು ಕೊಡೋದಿದ್ರೆ ದಯವಿಟ್ಟು ನೀವೇನು ಆಸ್ತಿ ಗೀಸ್ತಿ ಮಾಡಕ್ ಹೋಗ್ಬೇಡ್ರಿ. ನಮಗೆ ಗೊತ್ತಿದೆ ಎಷ್ಟು ಕಷ್ಟ, ರೈತರು ರಾತ್ರಿ ಅವಾಗ ನೀರ್ ಕಟ್ಬೇಕು, ಬೆಳಗಾರಿ ತನಕ ಅಲ್ಲೇ ಇರ್ಬೇಕು, 2-3 ಟೈಮ್ ಇದ್ದು ಬೋರ್ ಆನ್ ಮಾಡಿ ಎಷ್ಟು ಕಷ್ಟ ಅಂತ ಗೊತ್ತಿದೆ. ಹಾಗಾಗಿ ದಯವಿಟ್ಟು ಎಲ್ಲಾ ಪೋಷಕರಲ್ಲಿ ನನ್ನ ವಿನಮ್ರ ಮನವಿ ಏನಂತಂದ್ರೆ, ನಿಮ್ ಮಕ್ಕಳಿಗೆ ಏನೂ ಸಹ ಆಸ್ತಿ ಮಾಡಕ್ ಹೋಗಬೇಡಿ, ವಿದ್ಯೆನೇ ಸರಿಯಾದಂತ ಆಸ್ತಿ. ದಯವಿಟ್ಟು ವಿದ್ಯೆನ ಚೆನ್ನಾಗಿ ಕೊಡಿಸಿ ಅಂತ ನಾನು ವಿನಮ್ರವಾಗಿ ನಿಮ್ಮೆಲ್ಲಾ ಪೋಷಕರನ್ನ ನಾನು ಕೇಳ್ಕೊಳ್ತೇನೆ. ವಿದ್ಯೆಗಿಂತ ನಿಜವಾದ ಶಕ್ತಿ ಸತ್ಯವಾಗ್ಲು ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ. Knowledge is the power. ಬರೀ ಅದು ವರ್ಡ್ ಅಷ್ಟೇ ಅಲ್ಲ, ನಿಮ್ಮನ್ನು ಹೆಚ್ಚು ಶಕ್ತಿಯುತವನ್ನಾಗಿ ಮಾಡುತ್ತೆ. ಸಮಾಜದಲ್ಲಿ ಒಬ್ಬ ಶಕ್ತಿಯಾಗಿ ಬಾಳ್ಬೇಕು ನಿಮ್ ಮಕ್ಕಳು ಅಂತಂದ್ರೆ ಒಳ್ಳೆ ಒಂದು ಶಿಕ್ಷಣ ಕೊಡ್ಬೇಕು. ಆ ಶಿಕ್ಷಣ ಕೊಡೋ ಮಟ್ಟದಲ್ಲಿ ಇದು ತುಂಬಾ ಚೆನ್ನಾಗಿ ಈ ಶಾಲೆ ಅದ್ಭುತವಾದಂತ ಕಾರ್ಯ ನಿರ್ವಹಿಸಲಿಕ್ಕೆ ನಾವೆಲ್ಲ ಆಭಾರಿ ಅನ್ಸುತ್ತೆ. ಯಾವತ್ತೂ ಅಷ್ಟೇ, ನೆಲಕ್ಕೆ ಬಿದ್ದ ಬೀಜ ಮತ್ತೆ ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದಿನ ಫಲ ಕೊಡುತ್ತೆ. ಹಾಗಾಗಿ ಇವೆಲ್ಲ ಸಹ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡಬೇಕು ಅಂತ ನಾ ಈ ಸಂದರ್ಭದಲ್ಲಿ ನಾನಾದ್ರೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಬಹಳಷ್ಟು ಜನ ಪೋಷಕರನ್ನು ನೋಡಿದ್ದೀನಿ ನಾನು, ಯಾಕಂದ್ರೆ ಇದೇ ಊರನ್ನು ನನಗೆ ಗೊತ್ತಿದೆ. ಮಕ್ಕಳು ಸಣ್ಣವರಿದ್ದಾಗ 7-8ನೇ ಕ್ಲಾಸ್ ಇದ್ದಾಗ ಅವ್ರಿಗೆ ಟ್ಯಾಕ್ಟ್ರಿ ಕೀ ಕೊಟ್ಬಿಡೋದು, ಬೈಕ್ ಕೀ ಕೊಟ್ಬಿಡೋದು, ಹೋಗಿ ಟ್ಯಾಕ್ಟ್ರಿ ಹೊಲ ಹೊಡ್ಕೊಂಬ ಹೋಗೋದು, ಸುಮಾರಷ್ಟು ಜನ ಮಾಡ್ತಾರೆ. ದಯವಿಟ್ಟು ಅದನ್ನ ಈಗ್ಲೇ ಅಂತದೆಲ್ಲ ಕಲ್ಸಕ್ ಹೋಗ್ಬೇಡಿ. ಓದೋ ವಯಸ್ಸಲ್ಲಿ ಚೆನ್ನಾಗಿ ಓದ್ಬೇಕು. ನೀವ್ ಏನಾಗ್ಬಿಡುತ್ತೆ, ಚಿಕ್ಕ ವಯಸ್ಸಲ್ಲಿ ಆ ತರದ್ ಏನಾದ್ರು ಕಲಿಸ್ಬಿಟ್ರೆ ಮಕ್ಕಳು ಬೇರೆ ಲೈಫ್ ಬಿದ್ಬಿಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ನೀವು ಪೋಷಕರಾದಂತವ್ರು ಯಾವುದೇ ಕಾರಣಕ್ಕೂ ಟ್ಯಾಕ್ಟ್ರಿ ಕೊಡೋದು. ಬಹಳಷ್ಟು ಶ್ರೀಮಂತರು ರೈತರು ಅದಾರೆ ನಮ್ಮಲ್ಲೆಲ್ಲ, ಹರಿಹರ ತಾಲೂಕಿನ ಸ್ವಲ್ಪ ಹೆಚ್ಚು ಶ್ರೀಮಂತ ರೈತರು ಕೆಲವರು ಅದಾರೆ. ದಯವಿಟ್ಟು ನಿಮ್ ಮಕ್ಕಳನ್ನ ಶಿಕ್ಷಣದ ಕಡೆ ಕೊಡ್ಲಿಕ್ಕೆ ಆಗ್ತಕ್ಕಂತ ಅನ್ಸುತ್ತೆ. ಆಮೇಲೆ ದಯವಿಟ್ಟು ವಿದ್ಯಾರ್ಥಿಗಳಾದಂತವ್ರು ಸಹ ತುಂಬಾ ಚೆನ್ನಾಗಿ ಹೇಗಿರ್ಬೇಕು ಅಂತಂದ್ರೆ, ಈಗ ಪ್ರಪಂಚದಲ್ಲಿ ಅಂತಂದ್ರೆ ನಿಂತ ಕಾಲ ಮೇಲೆ ನಿಲ್ಬೇಕು ಅಂತಂದ್ರು ನಾವು ಓಡ್ತಾನೆ ಇರ್ಬೇಕಂತ, ಅಂತ ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಯುಗ ಇದು. ಹಾಗಾಗಿ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ನೀವು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಇರೋದ್ರಿಂದ ಪ್ರತಿ ಒಂದು ಕ್ಷಣವನ್ನು ಸಹ ಅಮೂಲ್ಯ ಅಂತ ತಿಳ್ಕೋಬೇಕು. ಪ್ರತಿಯೊಂದು ಈ ಒಂದು ಏಜ್ ಏನಿದೆ, ಅಪ್ ಟು PUC ತನಕ ಏನಿದೆ, ಆ ಏಜ್ ಅಲ್ಲಿ ತುಂಬಾ ಚೆನ್ನಾಗಿ ನೀವು ಒಳ್ಳೆ ಗುಣಗಳನ್ನ, ಅಂದ್ರೆ ನಿಮ್ಮ ಗುರುಗಳು ಹೇಳಿದ್ದನ್ನ, ನಿಮ್ಮ ಪೋಷಕರು ಹೇಳಿದ್ದನ್ನ ತುಂಬಾ ಚೆನ್ನಾಗಿ ಕೇಳಿದ್ರೆ ಮಾತ್ರ ಉಜ್ವಲ ಭವಿಷ್ಯ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಹೇಳ್ತಾರೆ ಯಾವತ್ತೂ ಸಹ ಉತ್ತಮ ಗುರುಗಳು ಪ್ಲಸ್ ಉತ್ತಮ ಪೋಷಕರು is equal to ಅತ್ಯುತ್ತಮ ವಿದ್ಯಾರ್ಥಿ ಅಂತ. ಅದಕ್ಕೋಸ್ಕರ ಪೋಷಕರು ಸಹ ಶಿಕ್ಷಕರ ಜೊತೆ ಕೈ ಜೋಡಿಸ್ಬೇಕು. ಹಾಗಿದ್ರೆ ಮಾತ್ರ ಮಕ್ಕಳ ಭವಿಷ್ಯ ಉಜ್ವಲ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ದಿಶೆಯಲ್ಲಿ ನಾವು ನೀವೆಲ್ಲ ಒಳ್ಳೆಯ ಬೆಳವಣಿಗೆಯನ್ನ ಮಕ್ಕಳಲ್ಲಿ ಬೆಳೆಸಲಿಕ್ಕೆ ನಾವು ಪ್ರಯತ್ನ ಪಡಬೇಕಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ. ಮತ್ತೆ ಮಕ್ಕಳು ಸಹ ಹೇಗಿರ್ಬೇಕು ಅಂತಂದ್ರೆ ಒಳ್ಳೆ ಗುಣಗಳ ಒಂದು ಗಣಿ ಇದ್ದಂಗೆ ಇರ್ಬೇಕು. ಆಕ್ಚುಲಿ ಜೇನ್ ನೊಣ ತರ ಇರ್ಬೇಕು. ಜೇನ್ ನೊಣ ಎಲ್ಲ ಕಡೆ ಅಡ್ಡಾಡಿದ್ರು ಎಲ್ಲೂ ಸಹ ಕೊಳಕಿನ ಮೃತವನ್ನೇ ಇರುತ್ತೆ. ಸೊ ಹಾಗೆ ವಿದ್ಯಾರ್ಥಿಗಳು ಜೇನ್ ನೊಣ ತರ ಇರ್ಬೇಕು, ಬೇರೆ ನೊಣದ ತರ ಇದ್ರೆ ಆಗಲ್ಲ. ಸೊ ಜೇನ್ ನೊಣದ ತರ ಬದುಕಿದ್ರೆ ಮಾತ್ರ ಬದುಕು ಸಾರ್ಥಕ ಆಗುತ್ತೆ. ಮತ್ತೆ ಯಾವತ್ತೂ ಸಹ ಅಷ್ಟೇ ಶ್ರೀಗಂಧದ ತರ ಇರ್ಬೇಕು. ಶ್ರೀಗಂಧ ಸುತ್ತ ಎಷ್ಟೇ ವಿಷ ಸರ್ಪಗಳು ಇದ್ರೂ ಸಹ ಆ ಶ್ರೀಗಂಧ ಏನಾದ್ರೂ ವಿಷ ಆಗತ್ತಾ? ಸಾಧ್ಯನೇ ಇಲ್ಲ. ಹಾಗೆ ಮಕ್ಕಳ ಕ್ವಾಲಿಟಿ, ಆ ಒಂದು ಕ್ಯಾರೆಕ್ಟರ್ ಹೇಗಿರ್ಬೇಕು ಅಂತಂದ್ರೆ ಶ್ರೀಗಂಧದ ತರ ಇರ್ಬೇಕು. ಆ ದಿಶೆಯಲ್ಲಿ ಪೋಷಕರು ಮತ್ತೆ ಶಿಕ್ಷಕರು ಸಹ ಅವಿರತವಾಗಿ ಶ್ರಮಿಸ್ಬೇಕು. ಆಗಿದ್ದಾಗ ಮಾತ್ರ ನಾವು ಒಳ್ಳೆಯ ಭವಿಷ್ಯವನ್ನ, ನಮ್ಮ ಭಾರತಕ್ಕೆ ಅಬ್ದುಲ್ ಕಲಾಂ ಅವ್ರು ಏನ್ ಹೇಳ್ತಿದ್ರು, ಉಜ್ವಲ ಭವಿಷ್ಯ 2020ಗೆ ಅಭಿವೃದ್ಧಿ ಕಡೆ ನಾವೆಲ್ಲ ಮುಂದುವರಿತೇವೆ ಅಂತ ಹೇಳ್ತಿದ್ರಲ್ಲ, ಅಂತ ಒಂದು ಕನಸನ್ನ ನನಸು ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಈಗ.